ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೈಕ್ರೋ ಫೈನಾನ್ಸ್ ಸಭೆಯನ್ನ ಇವತ್ತಿನ ದಿನ ಜರುಗಿಸಲಾಗಿದ್ದು, ಗ್ರಾಹಕರಿಗೆ ತೊಂದರೆ ಆಗದಂತೆ ವ್ಯವಹರಿಸಬೇಕು ಮತ್ತು ರಾತ್ರಿ ವೇಳೆಯಲ್ಲಿ ಗ್ರಾಹಕರ ಮನೆಗಳಿಗೆ ಹೋಗದಂತೆ ಸಿಬ್ಬಂದಿಗಳಿಗೆ ನಿರ್ದೇಶನವನ್ನ ನೀಡಲಾಯಿತು. ಈ ಒಂದು ಸಭೆಯಲ್ಲಿ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ಮೈಕ್ರೋ ಫೈನಾನ್ಸ್ನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇದೆ ಸೆಲ್ಫ್ ಇಷ್ಟು ಜನ ಕೊಡ್ತಾ ಇದ್ದೀರಿ, ಇಷ್ಟು ಜನ ಕೊಡ್ತಾ ಇದ್ದೀರಿ and you are running your business ಅಂದ್ರೆ you are earning profit. ಅರ್ಥ ಆಯ್ತು? ಒಂದು ಬಿಸ್ನೆಸ್ ಅಲ್ಲಿ ಯಾವುದೇ ಇರಲಿ, ಫೈನಾನ್ಸ್ ಇರಲಿ, ಯಾವುದೇ ಬಿಸ್ನೆಸ್ ಇರಲಿ, ಪ್ರಾಫಿಟ್ ಅರ್ನಿಂಗ್ ಇಲ್ಲ ಅಂದ್ರೆ ಅವ್ನು ಮುಚ್ಕೊಂಡು ಹೋಗ್ತಾನೆ, ಸಿಂಪಲ್, ಹೌದಲ್ಲ? You are standing here and you are already having your ಒಳ್ಳೆ ಬೇಸ್ ಇದೆ, ನಿಮ್ಮ ಹತ್ರ ಕಸ್ಟಮರ್ ಬೇಸ್ ಇದೆ ಅಂದ್ರೆ you have been doing good good in the sense you have been earning good amount of interest. Interest ಮೇಲೆ ಬ್ಯಾಂಕ್ ನಡೆಯೋದು. ಸೊ ಈ ಇಂಟ್ರೆಸ್ಟ್ ಏನಿದೆ ಅವರಿಗೆ ಗೊತ್ತಿರೋದಿಲ್ಲ ಪ್ರಾಪರ್ ಆಗಿ. ನಿಮಗೆ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. I think ಇದು ಗೌರ್ಮೆಂಟ್ ಕೂಡ ಇವತ್ತು ಮೀಟಿಂಗ್ ಮಾಡಿ they are going to bring some legislation. ಅದನ್ನು ತರ್ತಾ ಇದ್ದಾರೆ ನಿಮ್ಗೆ ಕಂಟ್ರೋಲ್ ಮಾಡಿ. ಕಂಟ್ರೋಲ್ ಅಂದ್ರೆ, ಸಿ, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ.